ನಾನಿವತ್ತು ಭೂತರಾಜರ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ಸೋಂದಾನಲ್ಲಿ ಈಗಲೂ bhootarajaru ಸಂಚಾರ ಇದೆ. ನಾನು ನಿಮಗೆ ಇದು ಈ ವಿಷಯನ ಹೇಗೆ ಹೇಳ್ತಿದ್ದೀನಿ ಅಂತಂದರೆ, ಅಲ್ಲಿ ನಡೆದ ಒಂದು ಘಟನೆ ಹೇಳ್ತೀನಿ ನಿಮಗೆ, ಆವಾಗ ನಿಮಗೆ ಅರ್ಥ ಆಗತ್ತೆ ಅದೇನು ಅಂತ. ಇಬ್ಬರು ಗಂಡ ಹೆಂಡತಿ tapovana ಕ್ಕೆ ಹೋಗಿದ್ದಾರೆ, ಸೋಂದಾಯಿಂದ tapovana. ಅಂದರೆ ಅಲ್ಲಿ ಯಾರೇ ಸೋಂದಾಗೆ ಹೋದರೂ tapovana ಕೂಡ ಹೋಗ್ತಾರೆ. ಅಲ್ಲಿ ತುಂಬ ಚೆನ್ನಾಗಿದೆ ಜಾಗಗಳೆಲ್ಲ. ಹಾಗಾಗಿ ಅವರುಗಳು ಹೋಗಿದ್ದಾರೆ. ಒಂದು ಬಸ್ ಜನ ಹೋಗಿರೋದು tapovana ಕ್ಕೆ. ಅಲ್ಲಿ ಹೋಗಿ ನೋಡೋಣ ಎಲ್ಲರೂ ಅಂಥೇಳಿ ಹೋದಾಗ ಏನೋ ಗಡಿಬಿಡಿನಲ್ಲಿ ಆ ಮಗುನ ಮರ್ತು ಬಂದುಬಿಟ್ಟಿದ್ದಾರೆ ಸೋಂದಾಗೆ. ಅವ್ರು ಅಲ್ಲಿಗೆ ಹೋ ಅಂದರೆ tapovana ಕ್ಕೆ ಹೋದಾಗಲೇ ಒಂದು ಐದು ಐದೂವರೆ ಆಗಿದೆ ಹೋಗಿದ್ದೆ. ಇನ್ನು ನೋಡಿಕೊಂಡು ಬರೋ ಅಷ್ಟರಲ್ಲಿ ಆರೂವರೆ ಆರು ಮುಕ್ಕಾಲು ಕ ಅಂದರೆ ಸ್ವಲ್ಪ ನಿಮ್ಗೆ ಗೊತ್ತಿದೆ ತಾನೇ, ಒಂದು ಆರೂವರೆ ಆರು ಮುಕ್ಕಾಲು ಅಂತಂದರೆ ಸ್ವಲ್ಪ ಕತ್ ಅಂದರೆ ಬೆಳಕು ಆಲ್ಮೋಸ್ಟ್ ಹೊಟ್ಟೋಗಿರುತ್ತೆ ಆ ಟೈಮಲ್ಲಿ, ಬೆಳಕಿರಲ್ಲ, ಅಷ್ಟು ಬೆಳಕಿರಲ್ಲ. ಸರಿ, ಇದೇ ನಮ್ಮ ಮಗು ನಮ್ಮ ಅಂದರೆ ಬಸ್ಸಲ್ಲಿರಬಹುದು ಅಂಥೇಳಿ ಅಂದ್ಕೊಂಡು ಎಲ್ಲ ಹತ್ಬಿಟ್ಟಿದ್ದಾರೆ. ಆ ರಶ್ಶಲ್ಲಿ ಗೊತ್ತಾಗಿಲ್ಲ ಅವ್ರಿಗೆ, ಮೋಸ್ಟ್ಲಿ ನಮ್ಮ ಮನೆಯವ್ರ ಹತ್ತಿರ ಇರಬಹುದು ಅಂತನ್ನೋ ಥರ ಅಂದ್ಕೊಂಡು ಎಲ್ಲ ಹೊರಟು ಬಿಟ್ಟಿದ್ದಾರೆ. ಜ ಕೇಳಿಲ್ಲ. ಗಂಡ ತುಂಬ ಹಿಂದಿದ್ದಾರೆ, ಹೆಂಡತಿ ಮುಂದಿದ್ದಾಳೆ ಬಸ್ಸಲ್ಲಿ, ನೋಡಿಕೊಂಡು ಇಲ್ಲ. ನೋಡಿದ್ರೆ ಸೋಂದಾಗ ಹೋದ ಮೇಲೆ ಗೊತ್ತಾಗಿದೆ ಮಗು ಅವ್ರನ್ನ ಮಗುನ ಅವರು ಕರ್ಕೊಂಡು ಬಂದಿಲ್ಲ, tapovana ದಲ್ಲೇ ಇದೆ ಅಂಥೇಳಿ. ಅಲ್ಲಿ ಬಸ್ಸಲ್ಲಿ ಡ್ರೈವರ್ನೆಲ್ಲ ಕೇಳ್ತಾರೆ, ಇಲ್ಲ ಇಲ್ಲ ನಾವು ಹೋಗಲ್ಲ, ಯಾಕೆ ಅಂದರೆ tapovana ದಲ್ಲಿ bhootarajaru ಸಂಚಾರ ಇರುತ್ತೆ, ಹಾಗಾಗಿ ನಾವು ಯಾರೂ ಹೋಗಲ್ಲ ಅಲ್ಲಿಗೆ ಅಂಥೇಳಿ ಭಯಪಟ್ಟಿದ್ದ ಆ ಡ್ರೈವರು. ಮತ್ತು ಇನ್ಯಾರೂ ಬರಲ್ಲ ಆ ಟೈಮ್ಗೆ, ಯಾರೂ ಅಲ್ಲಿಗೆ ಯಾರನ್ನೂ ಕರ್ಕೊಂಡು ಹೋಗಲ್ಲ, ಅವರೂ ಹೋಗಲ್ಲ. ಹೇಗಾದರೂ ಧೈರ್ಯ ಮಾಡಿ ನಾವು ಹೋಗೋಣ ಅಂಥೇಳಿ ಯಾವುದೋ ವೆಹಿಕಲ್ ಇಸ್ಕೊಂಡು ಹೋಗಿದ್ದಾರೆ. ಆ ಕತ್ಲಲ್ಲಿ ಎಷ್ಟು ಕಾಣುತ್ತೆ, ಎಷ್ಟು ದೂರ ಅಂತ ಹೋಗ್ತಾರೆ. ಆದರೂ ತಡಿಲಾರ್ದೆ ಆ ತಂದೆ ತಾಯಿ ಹೋಗಿದಾರಂತೆ. ಹೋದರೂ ಕಾಣಿಸಿಲ್ಲ ಆ ಮಗು ಅಲ್ಲಿ. ಸರಿ, ವಾಪಸ್ ಬಂದಿದ್ದಾರೆ ಸೋಂದಾಗೇನೆ. ಬಂದ ಮೇಲೆ ಮಾರನೇ ದಿನ ಎದ್ದು ಹೋಗೋಣ, ಹೋಗಿ vadirajaru ಭೂತರಾಜರ ಹತ್ರನೇ ಕೇಳೋಣ, ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀವಿ, ನೋಡಿದ್ರೆ ಯಾಕೆ ಹೀಗಾಯ್ತೋ ಗೊತ್ತಿಲ್ಲಪ್ಪ, ದಯವಿಟ್ಟು ಕರುಣೆ ಮಾ ತೋರಿಸು ನಮ್ಮ ಮೇಲೆ, ನಮ್ಮ ಮಗುನ ಸುರಕ್ಷಿತವಾಗಿ ನಮ್ಮ ಹತ್ರ ತಲುಪಿಸು ಅಂಥೇಳಿ ಕೇಳೋಣ ಅಂಥೇಳಿ ಹೋಗೋಣ ಅಂಥೇಳಿ Davala Gange ಹೋಗಿ ಸ್ನಾನ ಮಾಡಿ ಆಮೇಲೆ ಸೇವೆ ಸ್ಟಾರ್ಟ್ ಮಾಡೋಣ, ಪ್ರದಕ್ಷಿಣೆ ಹಾಕೋಣ ವಾದಿರಾಜಗೆ ಭೂತರಾಜರಿಗೆಲ್ಲ ಅಂಥೇಳಿ ಅಂದ್ಕೊಂಡು ಹೋಗಿದ್ದಾರೆ. Davala Gange ಹತ್ರ ಹೋಗಿ ಅಲ್ಲಿ ನಿಂತಿದ್ದಾರೆ. ನೋಡಿದ್ರೆ ಅಷ್ಟರಲ್ಲೇ ಅವ್ರನ್ನ ನೋಡಿ ಮಗುನೇ ಓಡಿ ಬಂದು ಅಮ್ಮ ಅಂಥೇಳಿ ತಬ್ಗೋತಂತೆ. ತಾಯಿನ ತಬ್ಕೊಂಡು ಆ ತಂದೆ ತಾಯಿಗಂತೂ ಖುಷಿಗೆ ಅಳು ಬರ್ತಾಯಿದೆ ಕಣ್ಣಲ್ಲಿ ಇಬ್ರಿಗೂ. ಚೆನ್ನಾಗಿ ಅತ್ಬಿಟ್ರಂತೆ. ಆಮೇಲೆ ಕೇಳ್ತಾರಂತೆ ಆ ಮಗುನ, ಅಲ್ಲ ಕಂದ, ನೀನು ಅಲ್ಲೇ ಉಳಿದ್ಬಿಟ್ಟಿಯಲ್ಲ tapovana ದಲ್ಲೇ, ಮತ್ತು ನಿನ್ನನ್ನು ಇಲ್ಲಿಗೆ ಯಾರು ಕರ್ಕೊಂಬಂದರು ಅಂಥೇಳಿ. ಇಲ್ಲ, ನನ್ನೊಬ್ಬರು ತಾತ ಕರ್ಕೊಂಬಂದರು ಇಲ್ಲಿಗೆ ಅಂಥೇಳಿ ಆ ಮಗು ಹೇಳುತ್ತಂತೆ.
ಹಾಗಾಗಿ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಅವರು ಅಂದರೆ ಶಕ್ತಿ ಇದೆ ಅವ್ರಿಗೆಷ್ಟು, ಅಂದರೆ ಅವ್ರು ಈಗಲೂ ಅವರ ಸಂಚಾರ ಇದೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು, ನಮ್ಮ ತಾಯಿ ಯಾವಾಗಲೇ ಊರಿಂದ ಅಂದರೆ ಬೇರೆ ಊರಿಗೆ ಹೋಗಬೇಕು ಅಂತಂದರೆ ಆವಾಗ ಅವರು ಭೂತರಾಜರ ಸ್ಮರಣೆ ಮಾಡಿ ಹೋಗ್ತಾರೆ ಊರಿಗೆ. ಯಾವುದೇ ಊರಿಗೆ ಹೋಗಬೇಕಾದ್ರೂ ನಮ್ಮ ತಾಯಿ ಹಾಗೆ ಮಾಡೋದು. ನೀನೇ ಕರುಣೆ ತೋರಿಸ್ಬೇಕಪ್ಪ ನಮ್ಮ ಮೇಲೆ, ನಮ್ಮನೆ ನೀನೇ ನೋಡ್ಕೋಬೇಕಪ್ಪ ಅಂಥೇಳಿ ಹೇಳೇ ನಮ್ಮಮ್ಮ ಬೇರೆ ಊರಿಗೆ ಹೋಗೋದು. ಸಿಕ್ಕಾಪಟ್ಟೆ ಊರಿಗೆ ಹೋಗ್ತಿರ್ತಾರೆ ನಮ್ಮ ತಾಯಿ ಅಂತೂ. ಮತ್ತು ಇನ್ನೊಂದೇನು ಅಂದರೆ, ಮೈನ್ ಎಂಟ್ರೆನ್ಸಲ್ಲಿ ನಮ್ಮ ತಾಯಿ bhootarajaru ಫೋಟೋ ಹಾಕಿದ್ದಾರೆ. ನಮ್ಮಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರೂ ಅವ್ರನ್ನ ನಂಬ್ತಾರೆ, ವಾದಿರಾಜರನ್ನ ರುಜುಗಳು ಅಂತ ಕೂಡ ಒಪ್ತಾರೆ. ಹಾಗಾಗಿ ಮತ್ತು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರಿಗೆ ಹೋಗಬೇಕು ಅನ್ಸಿದ್ರು ಖಂಡಿತ ಸೋಂದಾಗೆ ಹೋಗಿ ಬನ್ನಿ. ಮಹಾಪುಣ್ಯಕ್ಷೇತ್ರ ಅದು, ಎರಡನೇ ಬದ್ರಿ ಅಂತ ಕೂಡ ಹೇಳ್ತಾರೆ sonda kshetraನ. ಹೋಗಿ ಬನ್ನಿ, ಹಾಗೆ tapovana ಕೂಡ ನೋಡ್ಕೊಂಡು ಬನ್ನಿ.